ಏನೋ ನಿನ್ನ ಹೆಸರು?
ಆಕಾಶ್.
ಹಾಂ?
ಆಕಾಶ್.
ಆಕಾಶ್, ಎಷ್ಟನೇ ಕ್ಲಾಸು?
First standard.
Fourth standard. ಓ, ಇಂಗ್ಲೀಷ್ ಬೇರೆ. ಫೋರ್ತ್ ಸ್ಟ್ಯಾಂಡರ್ಡಾ? ಓ, ಯಾವ ಸ್ಕೂಲ್ ಹೆಸರೇನು? ಒಂದೇ.
Standard.
ಏನು ನಿನ್ನ ಹೆಸರು?
ಆಕಾಶ್.
ಏನು ನಿನ್ನ ಸ್ಕೂಲ್ ಹೆಸರೇನು?
MSB.
ಹಾಂ?
MSB.
ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯ ಇದು?
ಈ ನಮ್ಮ
ಎಷ್ಟು ಗಂಟೆ, ಎಷ್ಟು, ಯಾವಾಗ ಬಂದಿದ್ಯಾ?
ಈಗ ಬನ್ನಿ.
ಈಗ ಬಂದಿದ್ಯಾ? ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯಾ?
ಇಲ್ರಿ, ನಮ್ಮೂರಿ ನಮ್ಮ.
ನಿಮ್ಮ ಮನೆದ ಇದು? ಮನೆದ ಇದು? ತೋಟದಲ್ಲಿ ಬೆಳೆದಿದ್ದ ಅಥವಾ ಮನೆ ಮುಂದೆ ಬೆಳೆದಿದ್ದ?
ಇಲ್ಲ ರೀ.
ಎಲ್ಲಿ ಬೆಳೆದಿದ್ದು?
ಹಾಕ್ಸಂದ್ರಿ. ನಮ್ಮ ಮಮ್ಮಿ ಅವ್ರ ಹಾಕ್ಸಂದ್ರಿ.
ಓ. ನಿಮ್ಮ ಮಮ್ಮಿ ಅವ್ರು ಹಾಸ್ಕೋತಾರ? ನಿಮ್ಮ ಮಮ್ಮಿ ಬೇರೆ ಕಡೆ ಕೆಲಸ ಮಾಡ್ತಾರಾ? ಇದು ನಿಮ್ಮ ಮಮ್ಮಿ ಬೇರೆ ಕಡೆ ತರಕಾರಿ ಇದು?
ಇಲ್ಲ ಸರ್.
ಅಲ್ಲೇನಾ? ಎಷ್ಟು ರೂಪಾಯಿ ಉಳಿತು? ಎಷ್ಟು, ಹೆಂಗೆ, ಎಷ್ಟು ರೂಪಾಯಿಗೆ ಒಂದು?
10 ರೂಪಾಯಿ ಮೂರು, 20 ರೂಪಾಯಿ ಏಳು.
10 ರೂಪಾಯಿಗೆ ಮೂರು, 20 ರೂಪಾಯಿಗೆ ಏಳಾ? ಎಷ್ಟು ಲಾಭ ಮಾಡ್ತೀಯ?
ನಾ ಲಾಭ ಅಂತ ತಗೊಳಲ್ರಿ, ನಮ್ಮ ಮಮ್ಮಿ ಕೊಡ್ತೀನಿ ರೀ.
ಲಾಭ ಏನು ತಗೊಳ್ಳಲ್ಲ, ನಿಮ್ಮ ಮಮ್ಮಿ ಕೊಡ್ತೀಯಾ?
ನಾವು ಬುಕ್ಕ ಪೆನ್ ಆತ ನಮ್ಮ ಮಮ್ಮಿ ಕೊಡ್ತಾರೆ.
ಹೌದಾ? ಶಾಲೆಯಿಂದ ಬಂದು ಈ ಕೆಲಸ ಮಾಡ್ತೀಯಾ? ಸೂಪರ್. ಪಾಪ ನೋಡಿ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ. 10 ರೂಪಾಯಿಗೆ ಎಷ್ಟು?
10 ರೂಪಾಯಿ.
ಹಾಂ?
ಮೂರು.
10 ರೂಪಾಯಿಗೆ ಮೂರಾ? ನೋಡಿ, ಯುವಕರು ಇವತ್ತು ಚೆನ್ನಾಗಿ ದಷ್ಟಪುಷ್ಟವಾಗಿರ್ತಾರೆ, ಚೆನ್ನಾಗಿ ಮೂರೊತ್ತು ಊಟ ಮಾಡ್ತಾರೆ. ಆದ್ರೆ ಕೆಲಸ ಮಾಡೋಕೆ ಹಿಂದೆ ಮುಂದೆ ನೋಡ್ತಾರೆ. ಇಂಥ ಪಾಪ ಬಡವ. ನಿಮ್ಮ ಮನೆ ಚೆನ್ನಾಗೈತೇನೋ?
ಬಾಡಿಗೆ.
ಬಾಡಿಗೆ ಮನೆನಾ? ಓಕೆ. ಎಲ್ಲಿ ಮನೆ ಇರೋದು?
ಗಡರ್ ಚೌಕ್.
ಹಾಂ?
ಗಡರ್ ಚೌಕ್.
ಗಡಿಯಾರ್ ಚೌಕಲ್ಲಿ ಐತಾ? ಎಷ್ಟು ಜನ ನೀವು?
ನಾನು, ನಮ್ಮಣ್ಣ, ನಮ್ಮವ್ವ, ನಮ್ಮ ಪಾಪ.
ನೀನು, ನಿಮ್ಮಣ್ಣ, ನಿಮ್ಮವ್ವ, ನಿಮ್ಮಪ್ಪ. ನಿಮ್ಮಪ್ಪ ಏನ್ ಮಾಡ್ತಾನೆ? ಕೈ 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 ಕೊಕ್ಕಂಡೆ ಹುಷಾರು.
ಇಲ್ಲ.
ಆಮೇಲೆ ಮಾತಾಡ್ಸ್ತೀನಿ, ಕೈ ಅದನ್ನ ಮಾಡು. ನೋಡಿ, ಈ ಹುಡುಗ ಶಾಲೆಗೆ ಹೋಗಿ ಬಂದ್ಬಿಟ್ಟು ಕೂಡ ಈ ಥರ ಕೆಲಸ ಮಾಡ್ತಾ ಇದಾನಂದ್ರೆ, ನಮಗೆ ಎಲ್ಲ ಇದೆ, ಗಾಡಿ ಇದೆ, ಬೈಕ್ ಇದೆ, ಕಾರ್ ಇರುತ್ತೆ, ಎಲ್ಲ ಸೌಲಭ್ಯಗಳು ಇರುತ್ತೆ, ಜಾಗ ಇರುತ್ತೆ, ಮನೆ ಇರುತ್ತೆ. ಆದರೆ ನಾವು ಕೆಲಸ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಬಂಧುಗಳೇ, ದಯವಿಟ್ಟು ಇಲ್ಲಿ ಲೈವ್ ನೋಡ್ತಾ ಇರ್ತಕ್ಕಂಥವ್ರು ಈ ಮಗನಿಗೆ ಒಂದು ಪ್ರಶಂಸೆ ಕೊಡಿ, ಚಪ್ಪಾಳೆ ತಟ್ಟಿ. ಸರ್ಕಾರಿ ಶಾಲೆ ಹುಡುಗ, ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಹುಡುಗ, ಸರ್ಕಾರಿ ಶಾಲೆಯನ್ನು ಮುಗಿಸ್ಕೊಂಬಂದು ಹೋಮ್ವರ್ಕ್ ಮಾಡ್ದ? ಹೋಮ್ವರ್ಕ್ ಮಾಡ್ದ? ಏನು ಹೋಮ್ವರ್ಕ್?
ಹಿಂದಿ, ಕನ್ನಡ, ಪರಿಸರ, ಗಣಿತ.
ಶಬಾಷ್.
ಪಾಪ.
ಆಕಾಶ್.
ಯಾವ ಸ್ಕೂಲ್?
MSB. ಬೇಕಣ್ಣ.
ನೋಡಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ ಪಾಪ.
ವಾಹನ ಸಂಖ್ಯೆ 1374, ನಂದವಾಡಗಿ ಇಳಕಲ್, ನಂದವಾಡಗಿ ಇಳಕಲ್ ವಾಹನ ಸಂಖ್ಯೆ 1374.
ಬಂಧುಗಳು, ದಯವಿಟ್ಟು ಇದನ್ನ ಯಾರ್ಯಾರು ನೋಡ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿ.
ನಂದವಾಡಗಿ ಇಳಕಲ್.
ನೋಡವನು ಸರ್ಕಾರಿ ಶಾಲೆ ಹುಡುಗ ಕೆಲಸ ಮಾಡಿ ಬಂದು, ಹೋಮ್ವರ್ಕ್ ಮಾಡಿ ಬಂದು ಈಗ ಇದನ್ನ ಮಾಡ್ತಾ ಇದ್ದಾನೆ ಪಾಪ. ನಮಗೆ ಎಲ್ಲ ಇದೆ, ಕೈ ಇದೆ, ಶಕ್ತಿ ಇದೆ, ಊಟ ಮಾಡ್ತೀವಿ ಮೂರೊತ್ತು, ಎಲ್ಲ ಮಾಡ್ತೀವಿ. ಆದ್ರೆ ನಾವು ಕೆಲಸ ಮಾಡೋಕೆ ಹಿಂದೆ ಮುಂದೆ ನೋಡ್ತೀವಿ ಅಲ್ವಾ?
ಅವರು ಕೆಲಸ ಮಾಡಿ ಎಲ್ಲ ಮಾಡಿ ಬಂದು.
ಹ್ಮ್.
23 27.
ಏನ್ ಹೆಸರು ಕೇಳ, ಹೆಸರು ಕೇಳ್ಬೆ. ನೋಡ, ಅವ್ನು ಸಾಲಿಗೆ ಹೋಗಿ ಬಂದು ದುಡಿಯಕೈತಾನ. ಹಾ, ನಮಗೆ ನಾಚಿಕೆ ಆಗುತ್ತಲ್ಲ.
ಆಕಾಶ್.
ಆಕಾಶ್ ಅಂತ ಸಾಲಿಗೆ ಹೋಗಿ ಬಂದಾನ, ಹೋಮ್ವರ್ಕ್ ಮಾಡ್ಯಾನ ಎಲ್ಲ. ಮತ್ತೆ ಇಲ್ಲಿ ಹೊಟ್ಟೆಪಾಡಿಗಾಗಿ ಪಾಪ.